ನಮಸ್ಕಾರ ರೀ, ಬೆಂಕಿ ಬಬಲಾದಿ ಅನ್ಕೋತ ಮತ್ತೊಂದು ವಿಡಿಯೋದಾಗ ನಿಮ್ಮೆಲ್ಲರಿಗೆ ಸುಸ್ವಾಗತ ಸುಸ್ವಾಗತ. ನಾವು ಇವತ್ತು ಬಿಜಾಪುರಕ್ಕೆ ಬಂದೀವ್ರಿ. ಬಿಜಾಪುರ ಒಳಗ tractor showroom, ಸೆಕೆಂಡ್ ಹ್ಯಾಂಡ್ showroom ನೋಡಕತ್ತ ಬಂದೀವಿ. ಸೆಕೆಂಡ್ ಹ್ಯಾಂಡ್ ಫೈನಾನ್ಸ್ ಮ್ಯಾಗ ಟ್ರ್ಯಾಕ್ಟರ್ಗಳು ಸಿಗ್ತಾರೆ, ಅದು ನೋಡಕತ್ತ ನಾವು ಬಂದೀವ್ರಿ. ಮತ್ತ ಅದಕ್ಕಿಂತ ಪ್ಲಸ್ ಗೋಧಿನೂ ಒಯ್ಯಾಕ ಬಂದೀವ್ರಿ, ಯಾಕಂದ್ರೆ ಬಿತ್ತನ್ಗಿ ಚಾಲು ಆಗೋದೈತಿ. ಸೊ ಅದ್ರ ಸಲುವಾಗಿ ನಾವು ಬಿಜಾಪುರ್ಗೆ ಬಂದೀವ್ರಿ. ಇದೇನ್ ಕಾತದಲ್ರಿ, ಇದು ಹೈವೇ ಐತ್ರಿ, ಸೋಲಾಪುರ್ ಹೋಗ್ತೈತಿ. ಸೊ ಈ ಕಡೆ ಹೋಗ್ತೈತಿ ಬೆಂಗಳೂರ್ಗೆ, ಬೆಂಗಳೂರು ಸೋಲಾಪುರ ಹೈವೇ ಐತಿ. ಸೊ ಈಗ ತಾನೇ ನಾವು ಬಂದೀವ್ರಿ ಟ್ರ್ಯಾಕ್ಟರ್ ನೋಡಕತ್ತ ಸೆಕೆಂಡ್ ಹ್ಯಾಂಡ್. ಇದೇನ್ ಕಾಣ್ತದಲ್ರಿ, ಇವು ಟ್ರ್ಯಾಕ್ಟರ್ ಮತ್ತ ಈ ಕಡೆ ಕಾರ್ ಗಾಡಿ ಅದಾವ್ರಿ, ಸೇಲ್ ಮಾಡಕತ್ತ ಇಟ್ಟಾರತ್ತ ಅಂದ್ರ ಅವ್ರು. ಈ ರೋಡ್ ದಂಡಿಗೆ ಐತ್ರಿ ಈ ಕಡೆ. ಸೊ ನೋಡಕತ್ತ ಬಂದೀವಿ. ನಾವತ್ರ ಏನ್ ಕಾರ್ ಗಾಡಿ ತಗೋಕತ್ತಿಲ್ಲ, ಇಲ್ಲೆಲ್ಲಾ ಸೇಲ್ ಮಾಡಕ್ ಇಟ್ಟಾರ್ರಿ. ಪ್ರೈಸ್ ಹತ್ರ ಸಿಕ್ಕಾಪಟ್ಟೆ ಅದಾವ ಇಲ್ಲಿ. ಮತ್ತೆ ಇಲ್ಲಿ ಟ್ರ್ಯಾಕ್ಟರ್ನು ಸೇಲ್ ಮಾಡಕ್ ಇಟ್ಟಾರ, ಬಟ್ ಅವ್ರ ಏನ್ ಹೇಳಲಾಗಾರ. ಟ್ರ್ಯಾಕ್ಟರ್ ಸೇಲ್ ಮಾಡಕ್ ಇಟ್ಟಾರ ಏನಿಲ್ಲ,
ಸೇಲಿಂಗ್ ಐತಿ ಬೈ ಇದು.
ಸೇಲಿಂಗ್ ಐತೆ. ಬಟ್ ರೇಟ್ ಎಲ್ಲಿ ಬರ್ತಾರ ಮರ, ಎಲ್ಲಿ ಬರ್ತಾರ ರೇಟ್?
ಆರು ಲಕ್ಷ ಆರು ಲಕ್ಷ ಇಲ್ಲಿ ಬರ್ದಾರ ನೋಡು. ಎರಡ್ ಸಾವಿರದ ಇಪ್ಪತ್ತು ಇಪ್ಪತ್ತು ಮಾಡಲ್, ಆರು ಲಕ್ಷ ರೂಪಾಯಿ ಅಮೌಂಟ್.
ಎರಡ್ ಸಾವಿರ ಇಪ್ಪತ್ತರ ಮಾಡೆಲ್. ಸೊ ಈ ಟ್ರ್ಯಾಕ್ಟರ್ ಸೇಲ್ ಮಾಡಕ್ ಇಟ್ಟಾರ, ಒಂದ ಕಾಣತ್ತಾವ ಇಲ್ಲೆಲ್ಲ ಟ್ರ್ಯಾಕ್ಟರ್. ಉಳ್ಕಿ ಮುಂದ ಹೋಗೋಣ.
ಆಯ್ತು, ಮುಂದೆ ಹೋಗೋಣ ಬಾ.
ಮುಂದ ಆ ಕಡೆ ಒಂದ್ ಫೈನಾನ್ಸ್ ಐತಿ ಅಂದ್ರ ಈಗ ಅಲ್ಲೇ ಹೋಗಿ ಆ ಟ್ರ್ಯಾಕ್ಟರ್ ಅದು ಸೇಲ್ ಮಾಡಕ್ ಇಟ್ಟಾರಲ್ರಿ, ಅಲ್ಲಿ ನೋಡ್ಬೇಕಾಗೈತಿ. ಯಾಕಂದ್ರೆ ಸೆಕೆಂಡ್ ಹ್ಯಾಂಡ್ ಟ್ರ್ಯಾಕ್ಟರ್ ಸ್ವಲ್ಪ ನೋಡುಂತನತಿ, ಹೆಂಗೆ ಪ್ರೈಸ್ ಐತಿ, ಏನೇನ್ ರೇಟ್ ಅದಾವ ಅವೆಲ್ಲ ನಿಮಗ್ ತೋರಿಸ್ತೀನಿ ಅಂತ. ಸೊ ಇದ್ ನಡ್ರಿ. ಈಗ ಯಾವ್ದೈತ್ರಿ ಸದ್ಯಕ್ಕೆ?
ಸ್ವರಾಜ್ ಅದ ರೀ.
ಸ್ವರಾಜ ಲಿಸ್ಟ್ ಹಚ್ಚಾರ ನೋಡ್ರಿ ಅದ್ರಾಗ.
ಹ್ಞೂ ಮಂಜು.
ಹೊರಗೆ ಗೇಟಿನ ಮುಂದ ಲಿಸ್ಟ್ ಹಚ್ಚಾರ.
ಸೊ ಇಲ್ಲಿ ಲಿಸ್ಟ್ ಹಚ್ಚಿರ್ತಾನತ್ತಾರ, ಎಲ್ಲೈತಪ್ಪ? ಹಾ, ಇಲ್ಲೈತಿ list. Tractor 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 Bajaj. So ಯಾವ್ದು ಮರ ಟ್ರ್ಯಾಕ್ಟರ್ದು? ಎಲ್ಲ ತರ ಗಾಡಿಗಳು ನಿಂತು ಬಿಟ್ಟವ್ರಿ ಶ್ರೀರಾಮ್ ಫೈನಾನ್ಸ್ ಒಳಗೆ. ಇಲ್ಲಿ ಟ್ರ್ಯಾಕ್ಟರ್ ನೋಡಕ್ ಬಂದೀವಿ. ಬಟ್ ಇದ್ರ ಕೂಡ ಬೈಕ್ಸ್ ನಿಂತಾವ್, ದೊಡ್ಡ ದೊಡ್ಡ ಬೈಕ್ಸ್, ಜೆ ಸಿ ಬಿ ಇವೇನ್ ಕಾಣ್ತಾವಲ್ರಿ. ಟಾಟಾ ಎ ಸಿ ಗಾಡಿಗಳು ನಿಂತಾವ್, ಟಾಟಾ ಸುಮೋ ಗಾಡಿಗಳು ನಿಂತಾವ್, ಟ್ರ್ಯಾಕ್ಟರ್ ಅದಾವ್, ಜೆ ಸಿ ಬಿ ಅದಾವ್, ಮತ್ತ ಆ ಸೈಡ್ ಟ್ರಕ್ ಅದಾವ್.
ಟಾಟಾ ಸುಮೋ, ಟಾಟಾ ಸುಮೋ.
ಏನ್ ಸಿಕ್ಕಾಪಟ್ಟಿ ಗಾಡಿ, ಅಬ್ಬಬ್ಬಬ್ಬಬ್ಬ. ಒಳಗ ಕಾಣ್ತಾವಲ್ರಿ, ಆ ಕಡೆ ಟ್ರಕ್ ಅದು ನಿಂತಾವ್. ಸೊ ಈ ಕಡೆ ಜೆ ಸಿ ಬಿನ ಅದಾವ್ ನೋಡ್ರಿ. ಇವೆಲ್ಲ ಜೆ ಸಿ ಬಿ ಅದಾವ ಇಲ್ಲಿ ಸೇಲ್ ಮಾಡಕತ್ತಾರ. ಆ, ಇದು ಸೆಕೆಂಡ್ ಹ್ಯಾಂಡ್ ಅದಾವ್ರಿ ಗಾಡಿಗಳು, ಸೆಕೆಂಡ್ ಹ್ಯಾಂಡ್ ಗಾಡಿಗಳು ಅದಾವ, ಸೇಲ್ ಮಾಡಕತ್ತ ಇಟ್ಟಾರ. ನಾವು ನೋಡಕ್ ಬಂದಿವಿ ಟ್ರ್ಯಾಕ್ಟರ್ ಜಾನ್ ಡೀರ್ ಐತ್ ನೋಡಿ ಇಲ್ಲಿ, New Holland,
ಇದು ನಮ್ಮ ದೋಸ್ತ ಅಂತ ನನ್ನ ಹೆಸರು ಹೇಳ.
New Holland tractor ಐತ್ರಿ ಇಲ್ಲಿ. ಅದ್ರ ಕೂಡ ಟೇಲರೇನು ಐತಿ, ಟೇಲರ ಟ್ರ್ಯಾಕ್ಟರ್ ಎರಡು ಕೂಡ ಐತಿ. ಈ ಕಡೆ ಜಾನ್ ಡೀರ್ ಐತಿ. ಸದ್ಯಕ್ಕತ್ರ ಎರಡು ಟ್ರ್ಯಾಕ್ಟರ್ ಹೇಳ್ಯಾರ. ಇಲ್ಲಿ ಯಾವ ಬೇರೆ ಟ್ರ್ಯಾಕ್ಟರ್ ಕಾಣಲ್ಲ. ಏನ್ ಎಲ್ಲಾ ತರ ಅದಾವ್ರಿ ಇಲ್ಲಿ. ಬೈಕ್ಸ್ ಅದಾವ, ಟಮ್ ಟಮ್ ಅದಾವ, ಇವು ಟಾಟಾ ಸುಮೋ ಅದಾವ, ಮತ್ತ್ ದೊಡ್ಡ ದೊಡ್ಡ ಟಿಪ್ಪರ್ ಅದಾವ್ರಿ. ಅಚ್ಚಿ ಕಡೆ ಕಾರ್ ಅದಾವ, ಕ್ಯಾಂಟರ್ ಅದಾವ, ಟ್ರಕ್ ಅದಾವ, ದೊಡ್ಡ ದೊಡ್ಡ ಕಾರ್ಗಳು ಅದಾವ್ರಿ. ಸಿಕ್ಕಾಪಟ್ಟೆ ಕಾರ್ ಗಾಡಿ ಐತಿ, ಜೀಪ್ ಅದಾವ, ಮತ್ತ್ ಸಣ್ಣ ಹಾ, ಸಣ್ಣ ಟ್ರ್ಯಾಕ್ಟರ್ನು ಐತಿ ಇಲ್ಲಿ. ಈ ಕಡೆ ಸಣ್ಣ ಟ್ರ್ಯಾಕ್ಟರ್ನು ಐತಿ. ಸೊ ಸಿಕ್ಕಾಪಟ್ಟೆ ಗಾಡಿ ಅದಾವ್ರಿ. ಏನ್ ಅನಾಮತ ಗಾಡಿ ಅದಾವ, ಅಬ್ಬಬ್ಬಬ್ಬ. ಜೆ ಸಿ ಬಿ ಇನ್ ಸೈಡ್ ಕಾಣ್ತತ್ಲ, ಈ ಜೆ ಸಿ ಪಿನೇ ಅದಾವ, ಅನಾಮತ ಜೆ ಸಿ ಬಿ ಅದಾವ ಬಿಡ್ರಿ.
ಸೊ ನೋಡೋಣ್ರಿ ಸ್ವಲ್ಪ ಆ ಕಡೆ ಏನೋ ಮುಂದೆ ಏನೇನ್ ಗಾಡಿ ಅದಾವ. ಎಷ್ಟು ವರ್ಷ ಆತು ಇಲ್ಲೇ ಬಿದ್ದ ಯಾರಿಗ್ ಗೊತ್ತ್ರಿ ಇವು. ಈಗ ಈ ಕಡೆ ಟ್ಯಾಕ್ಟರ್, ಏ ಈ ಕಡೆ ಟ್ರ್ಯಾಕ್ಟರ್ ಅದ ನೋಡು. ಬಟ್ ಎಲ್ಲ ಇವು ಇವಾಗ ಯಾವ ಕಲಾಸ ಅದಂಗ ಕಾಂತಾವ ಇವೆಲ್ಲ. ಇವು ಟ್ರ್ಯಾಕ್ಟರ್ ಹೆಂಗ್ ಕಾಂತಾವಲ್ರಿ, ಇವು ಟ್ರ್ಯಾಕ್ಟರ್ ರೇಸಿಗೆ ಹತ್ತಂಗೆ ಕಾಂತಾವ. ಯಾಕಂದ್ರೆ ಟೈರ್ ನೋಡ್ತಿರಲ್ಲ, ಪೂರ ಸೊಯ್ದು ಬಿಟ್ಟ ಟೈರ್. ಇವೆಲ್ಲ ಪೂರ ಟ್ರ್ಯಾಕ್ಟರ್ಗಳು ರೇಸ್ಗೆ ಹಚ್ಚಾರ್ರಿ, ಅದ್ರ ಸಲುವಾಗಿ ಸೊಯ್ದಂಗ ಅದಾವ ಇವು. ಇವೆಲ್ಲ ಸ್ವಲ್ಪ ಹಳಿ ಅದಾವ, ಸ್ವಲ್ಪ ಯಾಕೆ ಸಿಕ್ಕಾಪಟ್ಟೆ ಹಳಿ ಅದಾವ. ಭಾಳ ವರ್ಷ ಆತ್ ಇಲ್ಲೇ ಹಚ್ದಂಗೆ ಕಾಂತಾರ.
ನನ್ನ ತೋರಿಸು, ಟ್ರ್ಯಾಕ್ಟರ್ ತೊಗೊಳಕ್.
ಹಾ,
ನನ್ನ ತೋರಿಸು.
ಏನ್ರು ಟಿಪ್ಪರ ಏನಿದು ಏನು ಇವು ಅನಾಹುತ ಗಾಡಿಪ್ಪ. ಆದ್ರ
ಏ ಮತ್ತೆ ಫೈನಾನ್ಸ್ ಹಂಗೆ ಹೋಗಿ ಮಂಜುದು.
ಕ್ಯಾಂಟ್ರ್ ಗಾಡಿ ನೋಡು.
ಏ ತಗೋತೇನೆ, ಕೊಡಿಸ್ಕೊಡ್ತೀನಿ ಅದು ಸರಿ.
ಆಗ ಅವು ಟ್ರಾವೆಲ್ಸ್ನ ಅದಾವ.
ಬಾ ಈ ಕಡೆ ಅದು ಬಾ ಇವು.
ಇವೆಲ್ಲ ಭಾಳ ವರ್ಷನಿದ್ದ ಕಾಂತಾವ ಇಲ್ಲಿ.
ಹ್ಞೂ, ಇವೆಲ್ಲ ರೊಕ್ಕ ಕಟ್ಟಾರ್ಕವು.
ಇಷ್ಟು ವರ್ಷನಾಗ ಇಲ್ಲೇ ಬಿದ್ದಾವ ಅಯ್ಯೋ.
ಎಲ್ಲ ದುಡಿಮೆ ಐತಿ ಲಾಸ್ಟ್.
ಹ್ಮ್ ನೋಡ್ತಿರ್ಲ ಈ ಕಡೆ ಕ್ಯಾಂಟರ್ ಗಾಡಿ, ಇವೆಲ್ಲ ಸಣ್ಣ ಸಣ್ಣ ಗಾಡಿಗಳು, ಬುಲೇರು, ಇಂಥ ದೊಡ್ಡ ದೊಡ್ಡ ಟಿಪ್ಪರ್ನು ಇಲ್ಲೇ ಬಿದ್ದಾವ.
ಅಲ್ಲಿ ಆಫೀಸ್ನಾಗ ಬಾ.
ಸೀದಾ ಆಫೀಸ್ನಾಗ ಹೋಗ ಆಫೀಸ್ನಾಗ ಹೋಗೋಣ. ಜೆ ಸಿ ಬಿ ನೋಡಿ ಗಾಬ್ರ ಬಿಟ್ಟೆ. ಇಷ್ಟು ಜೆ ಸಿ ಬಿನೂ ಇಲ್ಲಿ ಬಂದವ. ಓ ಓ ವಾ, ಸಾಲ್ ಹಿಡ್ದು ಹೆಂಗ್ ನಿಂತಾವ ನೋಡ್ರಿ ಗಾಡಿಗಳು. ಅನಾಹುತ ಗಾಡಿ ಅದಾವ ಆದ್ರು
ನಿಮ್ಗೆ ಬೇಕಾದ್ರೆ ಬಿಜಾಪುರ ಬರ್ರಿ, ಎಲ್ಲ ಚೀಪ್ ರೇಟ್ನೇ ಸಿಗ್ತಾವೆ ಗಾಡಿಗಳೆಲ್ಲ ಇಲ್ಲಿ.
ಸಿಗ್ತಾ ಇಲ್ಲ ಇವು ಚೀಪ್ ರೇಟ್ನಾಗ.
ಹ್ಞೂ, ಆಪ್ ರೇಟ್ ಲೋನ್ ಇದ್ದಿದ್ದು ಬೇರೆ.
ಹ್ಮ್ ಹಾಂ ಹಾಂ ಈಗ ಟಾಟಾ ಸುಮೋ. ಓಕೆ, ಮುಂದೆ ವಿಡಿಯೋ ಮಾಡಕ್ಕೆ ಪರ್ಮಿಷನ್ ಇಲ್ಲ ಹಂಗೈತ್ರಿ. ಸೊ ಇಲ್ಲೇ ವಿಡಿಯೋ ಕಟ್ ಮಾಡಿ. ಎಲ್ಲ ಗಾಡಿಗಳು ಚೆಕ್ ಮಾಡಿ ಬಂದೀವು. ಈಗ ತಾನೇ ಒಳಗ ಬಿಜಾಪುರ ಮಾರ್ಕೆಟ್ ಒಳಗೆ ಹೊಂಟೀವ್ರಿ. ಸೊ ಅಲ್ಲಿ ಗೋಧಿ ತಗೋದೈತ ನನ್ನ ಬಿತ್ತಾನ್ಕಿ ಮಾಡಾಕ. ಈಗ ಅಲ್ಲೇ ಮಾರ್ಕೆಟ್ ಒಳಗೆ ನಿಮಗೆ ತೋರಿಸ್ತೀನಿ. ಗಾಂಧಿ ಚೌಕ್ನಾಗ ಐತೆ ಮಾರ್ಕೆಟ್, ಎಲ್ಲೈತಿ ಅದಕ್ಕೆ ಬೀಜ ತರೋದೈತೆ ಅದು.
ಹೌದು, ಬಿಜಾಪುರ
ಹಾ
ಕಾಣ್ತೈತಿಲ್ಲ ಮಾರ್ಕೆಟ್ ಶಿವಲ್ ಫಾಲ್ಸ್
ಹಾ ಆ ಇದು ರಾಜ್ಗುರು ಏನ್ ಆ ಕಡೆ ಏನ?
ಎಲ್ಲ ಇದು ಬೈಪಾಸ್ ಐತೆ ಒಳಗೆ.
ಹೌದಾ?
ಗಾಂಚಕ್ ದಾಟಿ ಹೋಗ್ಬೇಕು ಒಳಗೆ.
ಹಾ ಹಾ. ಸೊ ಆ ಕಡೆ ಹೊಂಟೀವ್ರಿ, ನಿಮಗೆ ತೋರಿಸ್ತೀನಿ ಅಂತ ಅಲ್ಲಿ ಮಾರ್ಕೆಟ್. ಏಯ್ ಬ್ಯಾಂಕಿ. ಈಗ ನಾವು ಬಂದೀವ್ರಿ ಶಾಸ್ತ್ರಿ ಮಾರ್ಕೆಟ್ ಏರಿಯಾ ಒಳಗೆ ಸದ್ಯಕ್ಕೆ ಅದೀವು. ಇಲ್ಲೇ ಐತೆ ಶಾಸ್ತ್ರಿ ಮಾರ್ಕೆಟ್. ಈ ಕಡೆ ಹೋದ್ರು ಗುಡಿ ಕಡೆ ಹೋಗ್ತೈತಿ. ಬಂದೆ ಎಲ್ಲಿ ಬಿಟ್ಟು ಬಂದೆ ಅವ್ರಿಗೆ? ಶಾಸ್ತ್ರಿ ಮಾರ್ಕೆಟ್ ದಿಂತ್ರ ಈ ಕಡೆ ಸೀದಾ ಹೊಂಟಿವು. ಗೋಧಿ ಕೇಳಿದ್ದೀವ್ರಿ, ಬಟ್ ಏನಂದ್ರು ಗೋಧಿ ಈ ಸದ್ಯಕ್ಕೆ ಸೀಸನ್ ಇಲ್ಲ ಗೋಧಿದ. ಇಷ್ಟು ಜಲ್ದಿ ಗೋಧಿ ಬೀಜ ಬರಂಗಿಲ್ಲ. ಅಕ್ಟೋಬರ್ ಆದ್ಗಳನ್ನ ಥಂಡಿ ದಿವಸ ಯಾವಾಗ ಶುರು ಆಕೈತಿ ಆ ಟೈಮ್ದಾಗ ಗೋಧಿ ಬೀಜ ಬರ್ತಾವ ತಂದಾರಿ. ಸೊ ಅವಾಗ ಗೋಧಿ ಬೀಜ ತಗೋನು ಅಂತ ಅನ್ಕೊಂತೀವಿ. ಹೊರಗೆ ಶಾಸ್ತ್ರಿ ಮಾರ್ಕೆಟ್ ಏರಿಯಾ ಈ ಕಡೆ ಪೂರ ಪೂರ ಏನ್ ಕಾಣ್ತದಲ್ರಿ ಶಾಸ್ತ್ರಿ ಮಾರ್ಕೆಟ್ ಏರಿಯಾ ಐತಿ. ಈ ಕಡೆ ಎಲ್ಲ ಸಾಮಾನುಗಳು ಅದು ಸಿಗ್ತಾವ. ಏನೇನ್ ಕೆಬ್ಬಿನ ಸಾಮಾನು ಇರ್ಲಿ, ಸೈಕಲ್ ಇರ್ಲಿ. ಎಲ್ಲಿ ಬಿಟ್ಟೆ ಅವ್ರಿಗೆ? ಇಲ್ಲಿ ಮುಂದೆ ಎದುರು ಗುಡಿ ಅದ.
ಆ ಬಿಜಾಪುರ್ ಬಸ್ ಸ್ಟ್ಯಾಂಡ್, ನಮ್ಮ ಬಿಜಾಪುರ್ ಬಸ್ ಸ್ಟ್ಯಾಂಡ್ ನಿಂತ್ರ ನಾವು ಸೀದಾ ಹೊಂಟೀವ್ರಿ ಊರ್ ಕಡೆ.
ಗೊಳಸಂಗಿ.
ಗೊಳಸಂಗಿ ಈ ಸೈಡ್ ನಿಂತ್ರ ಗೊಳಸಂಗಿ ಹೊಂಟಿವ್. ಗೋಧಿ ಬೀಜ ತಗೋದಿತ್ತು, ಬಟ್ ಗೋಧಿ ಬೀಜ ತಗೋದ್ ಆಗ್ಲಿಲ್ರಿ. ಯಾಕಂದ್ರ ಗೋಧಿ ಸೀಸನ್ ಸದ್ಯಕ್ಕೆ ಇಲ್ಲ, ಆ ಸಲುವಾಗಿ ಏನೋ ಬೀಜಾನು ಬಂದಿಲ್ರಿ. ಸೊ ಇದು ಐತಲ್ರಿ ಬಿಜಾಪುರ್ ಬಸ್ ಸ್ಟ್ಯಾಂಡ್, ನಮ್ಮ ಬಿಜಾಪುರ್ ಬಸ್ ಸ್ಟ್ಯಾಂಡ್ ರೀ. ಸೊ ಬಿಜಾಪುರ್ ಬಸ್ ಸ್ಟ್ಯಾಂಡ್ ನಿಂತ್ರಿ ಸೀದಾ ಹೊಂಟೀವ್ರಿ. ಬೆಂಕಿ ಬಬಲಾದಿ ಅನ್ಕೋತ ಚಪ್ಪಗ್ ಚುಪ್ಪಗ್ ಅನ್ಕೋತ ಹೊಂಟೀವ್ರಿ.
ಇದು ಸೆಕೆಂಡ್ ಮೊಬೈಲ್.
ಸೆಕೆಂಡ್ ಮೊಬೈಲ್ ಅದ ಕೇಳೋಣ ನೋಡೋಣ ಬಾ ಸ್ವಲ್ಪ ಅಂಗಡಿ ಬಿಡಿ. ಇದು ಬ್ಯಾಟ್ರಿ ಅಂತ ತೊಂಬತ್ತೈತಿ.
आते हैं उसके अंदर भी।
ಇದು ರೇಟ್ ಎಷ್ಟಂದ್ರ
ಮೂವತ್ ಮೂವತ್ನಾಲ್ಕು.
ಮೂವತ್ನಾಲ್ಕು ರೀ. ನೈಂಟಿ ಪರ್ಸೆಂಟ್ ಬ್ಯಾಟ್ರಿ ಇರ್ತೈತಿ.
ನೈಂಟಿ.
ಹ್ಮ್ ಮೂವತ್ನಾಲ್ಕು.
ಯಾಕೆ ಮುಂದಕ್ಕೆ
ಇದು ಯಾವ್ದ್ರ ಇಲೆವೆನ್ ಏನ್ರಿ?
ಕ್ಯಾಮ್ರಾ ಹೆಂಗ್ ಚೆಕ್ ಮಾಡುದು ನಿಮ್ಮೊಳಗೆ?
ಇದು ರೀ Twelve pro Max.
Twelve pro. क्या है इसमें?
ಪಾಸ್ವರ್ಡ್ ಎಲ್ಲಿ?
ಇದು ತರ್ಟೀನ್ ರೀ.
ಹಾಂ,
ಸೇಮ್ ಅಷ್ಟೇ ಐತೆ ಬ್ಯಾಟ್ರಿ? ಬ್ಯಾಟ್ರಿ ಅಂತ ಅಷ್ಟೇ.
Eighty five.
ವಿಜಯಪುರಕ್ಕೆ ಬಂದಿದ್ದೇವೆ. ಹುಡುಗಿಯರು ಗಾಡಿ ಹೊಡಿತಿದ್ದಾರೆ. ಹಂಗ ಮಾಡೋದು, ಹಿಂಗ ಮಾಡೋದು, ಹಿಂಗ ಮಾಡೋದು.
ಸೆಕೆಂಡ್ ಹ್ಯಾಂಡ್ ಶೋರೂಮ್ ಹೋಗಿದ್ದೀವಿ ರೀ ಮೊಬೈಲ್ ನೋಡಕತ್ತ. ಅಲ್ಲಿ ಐಫೋನ್ ಸಿಕ್ಸ್ಟೀನ್, ಫಿಫ್ಟೀನ್, ಫೋರ್ಟೀನ್ ಇವು ಸೆಕೆಂಡ್ ಹ್ಯಾಂಡ್ ಮೊಬೈಲ್ ಅದಾವ ನೋಡಕ್ ಹೋಗಿದ್ದೀವಿ. ಬಟ್ ಅಲ್ಲಿ ಫೋರ್ಟೀನ್ ಫಿಫ್ಟೀನ್ ಅದಾವ, ಸಿಕ್ಸ್ಟೀನ್ ಏನೋ ಬಂದಿಲ್ರಿ. ಮಾರ್ಕೆಟ್ ಈಗ ಲಾಂಚ್ ಆಗತ್ತಲ್ಲ, ಎಷ್ಟು ಜಲ್ದಿ ಯಾರು ಮಾರಾಟಕ್ಕೆ ಅಂದ್ರೆ ತರಂಗಿಲ್ಲ ಸೆಕೆಂಡ್ ಹ್ಯಾಂಡ್. ಸೊ ಅಲ್ಲಿ ಅಂಗಡಿ ಹೋಗಿದ್ದು, ಚೆಕ್ ಮಾಡಿದ್ದು, ಸ್ವಲ್ಪ ಪ್ರೈಸ್ ಅದು ಈಗ ಕಡಿಮೆ ಆಗ್ಯಾವ್ರಿ. ನಾವು ತಗೋತ್ನಾಗ ಅಂದ್ರೆ ನಾವು ಕೇಳುವತ್ನಾಗ ಒಂದು ಮೂವತ್ತೇಳು ಮೂವತ್ತೆಂಟು ಪ್ರೈಸ್ ಇದ್ದು, ಈ ಸದ್ಯಕ್ಕತ್ರ ಮೂವತ್ತೆರಡು ಮೂವತ್ತ್ಮೂರು ಇಷ್ಟು ಪ್ರೈಸ್ ಅದಾವ್ರಿ. ಅವೆಲ್ಲ ನೋಡ್ಕೊಂಡು ಸೀದಾ ನಾವು ಇಲ್ಲೇ ಏನೋ ಬಿಜಾಪುರ ಒಳಗದ್ರಿ, ಉಡುಪಿ ಅಂತ ಐತಿ, ಅಲ್ಲಿ ಏರಿಯಾ ಒಳಗೆ ನಾವು ಸರಂಡಿ ಒಳಗೆ ಕೂತೀವಿ. ಸ್ವಲ್ಪ ಬ್ಯಾಸರ್ಗೈತ ಬಂದು ಕೂತ್ಬಿಟ್ಟು ಇಲ್ಲಿಂತ್ರ ಮತ್ತೆ ಸೀದಾ ಊರಿಗೆ ಹೋಗೋದೈತಿ. ಜೀವನದಾಗ ಏನ ಐತಿರಿ, ನಮ್ಮ ಜೀವನದಾಗ ಏನ ಐತಿರಿ, ಜೀವನದಾಗ ಏನು ಇಲ್ಲ ರೀ, ಜೀವನದಾಗ ಏನು ಇಲ್ಲ ರೀ, ನಮ್ಮ ಜೀವನದಾಗ ಏನು ಇಲ್ಲ ರೀ, ಅದಕ್ಕೆ ಬದುಕುದು ಎಲ್ಲ ಚೆನ್ನಾಗೈತಿ ರೀ. ಹಾಡ ಬರ್ಲಾಗೈತಿ, ಆದ್ರೂ ಕೂಡ ಹಾಡ. ನಸಿ ಬೆಟ್ಟು ಗಾಂಡು ಇದ್ರು ಯಾವತ್ತೂ ಖುಷಿಯಾಗಿ ಬದುಕ್ಬೇಕು, ಅದಕ್ಕಂತಾರ ಜೀವನ. ಅದಕ್ಕೆ ನಗ ನಗ್ತಾ ಇರ್ಬೇಕು, ನಕ್ಕೋತಾ ಇರ್ಬೇಕು, ನಗಸ್ತಾ ಇರ್ಬೇಕು, ಚಟ್ ಪಟ್ ತುಡುಮ್ ಮಾಡ್ತಾ ಇರ್ಬೇಕು. ಹಂಗೋ ಬೆಂಕಿ. ಈಗ ನಾವು ಹೊಂಟೀವ್ರಿ ಬಿಜಾಪುರ ಹೊರಗೆ ಸೈಡ್ ಬಂದ್ ಬಿಟ್ಟಿವ್ ಸೀದಾ. ಹಂಗ ಆ ಕಡೆ ಈ ಕಡೆ ನೋಡ್ಕೋತ ನೋಡ್ಕೋತ ಸೈಡ್ ಬಂದ್ಬಿಟ್ಟಿವ್. ಕಟ್ಟ ಪಟ್ ಹೊಡ್ಕೋತ ಸಾವ್ಕಾಸ ಹೊಡಿ ಬನ್ನಿ ಏನೋ ಕೂತಾರೆ ಅದ ನೋಡ್ಕೊಂಡ್ ನೋಡ್ಕೊಂತ. ಆ ಈಗ ತಾನೇ ಹೊಂಟೀವ್ರಿ ನಾವು. ಈಗ ಬೈಪಾಸ್ ಐತಿ ಇಲ್ಲಿ, ಪುಣೆ ಸೋಲಾಪುರ್ ಬೆಂಗಳೂರು ಹೈವೇ ಮ್ಯಾಗಿತ್ರ ಇನ್ನು ಹೋಗುದಿತ್ತು ನಾವು ಪಾರಾಗಿ.
Pizza pizza.
Pizza ತಿನ್ಸಾರ ಯಾರು ಇಲ್ಲ, ತಿಂತಿ ಅಂತ ನನ್ ಕೇಳ. ನೀ ತಿನ್ನಿಸ್ತ್ಯಾ? ತಿನ್ನಿಸ್ತ್ಯಾ? ಹ್ಮ್ ಇಲ್ಲಿ ಪ್ಯಾಂಟಿನ ಕಿಸಿ ಹರ್ದಾವತ್ತ ನಾವ್ ಅಡ್ಡಾಡಕತ್ತೀವಿ, ಎಲ್ಲಾರು ಅಂತ ಸ್ಟೈಲ್ ಐತಂತ.
ಬಸ್ಸಿಗೆ ಬಂದು ನೋಡು ಯಪ್ಪ.
ಪರಿಸ್ಥಿತಿ ಬಸ್ಸಿ ಮಂದಿ ಆಧಾರ್ ಕಾರ್ಡ್
ಆಧಾರ್ ಕಾರ್ಡ್ ಹೆಣ್ಮಕ್ಳು ಫ್ರೀ ಕೊಡ್ತಾರೆ ಸಿದ್ದರಾಮಯ್ಯ ಸೇರ್ಕೊತಾರ.
ಜೈ ಆಧಾರ್ ಕಾರ್ಡ್, ಜೈ ration card. Only Aadhaar card Baba, ration card Baba. ಬೆಟ್ಟ ಹಾಕಿನದ್ ಮತ್ತೆ ನಿನಗೆ ನೆಕ್ಸ್ಟ್ ಟೈಮ್ ಯಾವ ಬಂದಾಗ ಬಿಜಾಪುರದ ಬಂದಾಗ ಗ್ಯಾರಂಟಿ ಫಿಕ್ಸ್ ಬೆಟ್ಟ ಹಾಕಿನದ್. ಇಲ್ಲೇ ಇರ್ತೇವೆ ಒಳಗೆ ಮನಿ ಇಲ್ಲೇ ಐತೇನ?
ಹಾಂ ಇಲ್ಲಿ.
ಹಾ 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 ಬರ್ತೀನಂತ. ಹಾ ಆರಾಮಾಗಿರು.
ಹಾಂ ಹಾಂ.
ಹೋಗುಣ. ಹಾ ಸರಿ. ಯಪ್ಪು ಸಾವಕಾಶ ಅಂದ್ರ ಸೊ ಏನಂತ ಇಲ್ಲಿ ಸಾಮಾನ್ ನೋಡಕ್ ಬಂದಿದ್ವಿ ಎಲ್ಲ ಇಲ್ಲಿ.
ಅದು ಆರು ಫುಟಿಂದು, ಆರು ಫುಟಿಂದು.
ಆ? ಹ್ಮ್. ಸಾಮಾನುಗಳು ನೋಡಕ್ ಬಂದಿದ್ವಿ ರೀ. ಅಗ್ರಿಕಲ್ಚರ್ ಇಲ್ಲಿ ಕಾಲೇಜ್ ಐತಿ ಒಳಗ, ಡಿಪ್ಲೊಮಾದ ಎಲ್ಲಾ ತರ ಕಲಿಸ್ತಾರಂತ. ಸೊ ಅವನ್ ಬರೀ ನೋಡಾಕತ್ತ ಇಟ್ಟಾರ. ನಾವ್ ಹತ್ರು ನೋಡಾಕತ್ತ ಬಂದಿದ್ವಿ. ನಮ್ಗೆ ಸಿಗ್ತದ, ನಮಗೇನ ಸಬ್ಸಿಡಿ ಕೊಡ್ತಾರ, ಅದು ಕೊಡಂಗಿಲ್ಲ ಅಂತಂದ್ರ ಫೈನಲಿ.